ನಮಸ್ಕಾರ ವೀಕ್ಷಕರೇ, ಈಗ ನಮ್ಮ ಪ್ರಯಾಣ ಸಪ್ತಶೃಂಗಿಯ ಕಡೆಗೆ. ಮಹಾರಾಷ್ಟ್ರದಲ್ಲಿರುವ ನಾಸಿಕ್ ಕ್ಷೇತ್ರದಿಂದ 60 ಕಿಲೋಮೀಟರ್ ದೂರದಲ್ಲಿದೆ ಪವಿತ್ರ ಹಿಂದೂ ಯಾತ್ರಾ ಸ್ಥಳ ಸಪ್ತಶೃಂಗಿ. ಸಪ್ತ ಎಂದರೆ ಏಳು, ಶೃಂಗಿ ಎಂದರೆ ಬೆಟ್ಟ. ಈ ಏಳು ಬೆಟ್ಟಗಳ ನಡುವೆ ವಿರಾಜಮಾನಳಾಗಿ ನಿಂತಿದ್ದಾಳೆ ಮಹಾತಾಯಿ ಚಾಮುಂಡಿ. ನಾಸಿಕ್ನಿಂದ 60 ಕಿಲೋಮೀಟರ್ ಪ್ರಯಾಣ ಬೆಳೆಸಿದಾಗ ಒಂದು ಸಣ್ಣ ಹಳ್ಳಿ ಕಲ್ವಾನ್ ತಾಲೂಕಿನ ನಂದೂಡಿಯಲ್ಲಿ ಸಪ್ತಶೃಂಗಿ ಮಂದಿರವಿದೆ. ಸುತ್ತಲೂ ನೋಡಿ ಸುಂದರ ಪ್ರಕೃತಿಯ ನಡುವೆ ಸಪ್ತಶೃಂಗಿ ಇದೆ. ದಾರಿಯುದ್ದಕ್ಕೂ ತಿರುವುಗಳು, ಕಡಿದಾದ ಬೆಟ್ಟ, ಬಣ್ಣಿಸಲು ಪದಗಳು ಸಾಲದು, ನೋಡಲು ಕಣ್ಣು ಸಾಲದು. ಅಂತಹ ಬಹು ಸುಂದರ ಜಾಗದಲ್ಲಿ ಮಹಾತಾಯಿ ನಿಂತಿದ್ದಾಳೆ. ಇಲ್ಲಿ ಮರಾಠರು ಮತ್ತು ಹಿಂದೂ ಬುಡಕಟ್ಟು ಜನಾಂಗದವರು ಬಹಳ ಹಿಂದಿನಿಂದಲೂ ದೇವಿಯನ್ನು ಆರಾಧಿಸುತ್ತಾ ಪೂಜಿಸುತ್ತಾ ಬಂದಿದ್ದಾರೆ. ತಮ್ಮ ಕುಲದೇವತೆಯನ್ನು ನೋಡಲು ಸುಮಾರು 510 ಮೆಟ್ಟಿಲುಗಳಿವೆ. ಮೆಟ್ಟಿಲು ಹತ್ತಲು ಆಗದವರು ದೇವಾಲಯದ ಪರ್ನಾಕ್ಯುಲರ್ ಟ್ರಾಲಿಯ ಸೌಲಭ್ಯವನ್ನು ಸಹ ಒದಗಿಸಿದೆ. ಇದರಲ್ಲಿ ಹತ್ತಿ ಕುಳಿತರೆ ನಿಮಿಷದಲ್ಲಿ ದೇವಸ್ಥಾನದ ಹೆಬ್ಬಾಗಿಲಿಗೆ ತಲುಪಬಹುದು.
ಬನ್ನಿ, ನಾವು ನೀವೆಲ್ಲರೂ ಮೊದಲು ಮಾತೆಯ ದರ್ಶನ ಪಡೆಯೋಣ. ದೇವಾಲಯದ ಪ್ರಧಾನ ದೇವತೆಯನ್ನು ಇನ್ನಿತರ ಹೆಸರುಗಳಿಂದಲೂ ಕರೆಯುತ್ತಾರೆ. ಸಪ್ತಶೃಂಗಿ, ಸಪ್ತಶೃಂಗ, ಸಪ್ತಶೃಂಗ ನಿವಾಸಿನಿ, ಸಪ್ತಶೃಂಗ ಮಾತೆ, ಸಪ್ತಶೃಂಗ ತಾಯಿ ಎಂದು ಪ್ರೀತಿಯಿಂದ ಭಕ್ತಿಯಿಂದ ಕರೆಯುತ್ತಾರೆ. ಒಳಗೆ ಹೋಗುತ್ತಿದ್ದಂತೆಯೇ ಭಕ್ತಿಯ ಪರಾಕಾಷ್ಠೆ ಮಾತೆಯನ್ನು ನೋಡಲು ಹುರಿದುಂಬಿಸುತ್ತದೆ. ಪುರಾಣದಲ್ಲಿ ಇಲ್ಲಿನ ಕಥೆಯನ್ನು ಹುಡುಕುತ್ತಾ ಹೋದಾಗ ವಿಶ್ವವನ್ನು ತೊಂದರೆಗೊಳಿಸುತ್ತಿದ್ದ ಮಹಿಷಾಸುರ ರಾಕ್ಷಸನನ್ನು ಕೊಂದಂತಹ ಸ್ಥಳ ಎಂದು ಹೇಳುತ್ತಾರೆ. ಅವನನ್ನು ಕೊಂದು ದೇವಿಯು ಇಲ್ಲಿ ನೆಲೆಸಿದ್ದಾಳೆಂದು ನಂಬಲಾಗಿದೆ. ಇದು ದೇವಿಯ ಮೂಲ ಸ್ಥಾನವೆಂದು ಹೇಳುತ್ತಾರೆ. ಮಹಾಮಾತೆಯು 18 ತೋಳುಗಳನ್ನು ಹೊಂದಿದ್ದಾಳೆ. ವಿಗ್ರಹ ಸುಮಾರು 8 ಅಡಿ ಎತ್ತರವಿದ್ದು ಸಿಂಧೂರದಿಂದ ಮುಚ್ಚಲ್ಪಟ್ಟಿರುವುದರಿಂದ ಕೇಸರಿ ಬಣ್ಣದಲ್ಲಿ ಕಾಣುತ್ತದೆ. ಪುರಾಣದಲ್ಲಿ ಹೇಳುವಂತೆ ಮಹಿಷಾಸುರನನ್ನು ವಧಿಸಲು ದೇವಿಗೆ ವಿವಿಧ ಆಯುಧಗಳನ್ನು ಉಡುಗೊರೆಯಾಗಿ ನೀಡಲಾಯಿತು. ಅಷ್ಟೂ ಆಯುಧಗಳನ್ನು ಹಿಡಿದು ನಿಂತಿದ್ದಾಳೆ ಈ ಮಹಾತಾಯಿ. ಶಿವನ ತ್ರಿಶೂಲ, ವಿಷ್ಣುವಿನ ಸುದರ್ಶನ ಚಕ್ರ, ವರುಣನ ಶಂಖ, ಅಗ್ನಿದೇವನ ಜ್ವಾಲೆಗಳು, ವಾಯುವಿನ ಬಿಲ್ಲು ಮತ್ತು ಬಾಣ, ಇಂದ್ರನ ವಜ್ರ ಮತ್ತು ಘಂಟ, ಯಮನ ದಂಡ, ದಕ್ಷನ ಅಕ್ಷಮಾಲ, ಬ್ರಹ್ಮನ ಕಮಂಡಲ, ಸೂರ್ಯದೇವನ ಕಿರಣಗಳು, ಕಾಳಿಯ ಕತ್ತಿ ಮತ್ತು ಗುರಾಣಿ, ವಿಶ್ವಕರ್ಮನ ಪರಶು, ಕುಬೇರನ ಮಧ್ಯಪಾತ್ರೆ, ಗದೆ, ಕಮಲ, ಈಟಿ ಮತ್ತು ಪಾಶ. ಸಪ್ತಶೃಂಗಿಯ ಪ್ರಮುಖ ಹಬ್ಬವೆಂದರೆ ಚೈತ್ರೋತ್ಸವ. ವರ್ಷಕ್ಕೊಮ್ಮೆ ಶ್ರೀರಾಮನವಮಿಯ 9ನೇ ಚಂದ್ರ ಹುಣ್ಣಿಮೆಯಂದು ಪ್ರಾರಂಭವಾಗುತ್ತದೆ. ಈ ಹಬ್ಬದಲ್ಲಿ ಮಕ್ಕಳಿಲ್ಲದ ಮಹಿಳೆಯರು ಮಕ್ಕಳಿಗಾಗಿ ದೇವಿಯ ಆಶೀರ್ವಾದವನ್ನು ಕೋರಿ ಪ್ರತಿಜ್ಞೆ ಮಾಡಿ ಕೋರಿಕೆ ಫಲಿಸಿದ ನಂತರ ಹರಕೆಯನ್ನು ತೀರಿಸುತ್ತಾರೆ. ಜಾತ್ರೆಯ ದಿನದಂದು 1 ಮಿಲಿಯನ್ಗೂ ಹೆಚ್ಚು ಜನ ಸೇರುತ್ತಾರೆ. ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ ಮತ್ತು ರಾಜಸ್ಥಾನ ರಾಜ್ಯಗಳಿಂದ ಭಕ್ತರು ಬರುತ್ತಾರೆ. ಇನ್ನೂ ವಿಶೇಷಗಳೆಂದರೆ ಹರಕೆ ಹೊತ್ತವರು ದೇವಿಯನ್ನು ನೋಡಲು ನಡೆದುಕೊಂಡೇ ಹೋಗುತ್ತಾರೆ. ಇಲ್ಲಿ ಮತ್ತೊಂದು ವಿಶೇಷವೆಂದರೆ ಸಾಮಾನ್ಯವಾಗಿ ಭಕ್ತರು ದೇವರ ಗರ್ಭಗುಡಿಯನ್ನು ಪ್ರದಕ್ಷಿಣೆ ಹಾಕುತ್ತಾರೆ. ಆದರೆ ಇಲ್ಲಿ ದೇವಿಯ ಪ್ರತಿಮೆಯನ್ನು ಬೆಟ್ಟದ ಬದಿಯಲ್ಲಿ ಕೆತ್ತಿರುವುದರಿಂದ ಇಡೀ ಬೆಟ್ಟವನ್ನು ಪ್ರದಕ್ಷಿಣೆ ಹಾಕಬೇಕಾಗುತ್ತದೆ. ನೋಡಿದ್ರಲ್ಲ ಅಮ್ಮನ ಸುಂದರವಾದ ಮೂರ್ತಿ ಮತ್ತು ಭಕ್ತಿಯ ಪರಾಕಾಷ್ಠೆಯನ್ನ. ಎಲ್ಲರೂ ಒಮ್ಮೆ ತಾಯಿಯನ್ನು ನೆನೆಸಿಕೊಂಡು ಭಕ್ತಿಯಿಂದ ಮನಪೂರ್ವಕವಾಗಿ ಪೂಜಿಸಿ ಆಶೀರ್ವಾದ ಪಡೆಯಿರಿ.